ಹಾಯ್, ಹಲೋ, ನಮಸ್ಕಾರ. ಎಲ್ರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪಾ ಇವತ್ತಿನ ಸ್ಪೆಷಲ್ ಅಂತ ಹೇಳಿದ್ರೆ, ಇವತ್ತು ನಾವು ಬನ್ನೇರ್ಘಟ್ಟ ಹೋಗಿದ್ವಿ. ಅಲ್ಲಿ ಬರ್ತಾ ಒಂದು ತೋಟದಲ್ಲಿ ರಾಗಿ ಹಾಕಿದ್ರು. ತೆನೆ ಹಾಗೆ ನನ್ನ ಬಾ ಬಾ ಅಂತ ಕರ್ದಂಗಾಯ್ತು. ನಂಗೆ ರಾಗಿ ತೆನೆಲ್ ಮಾಡೋ ಕಾಚಕ್ಕಿ ಅಂದ್ರೆ ತುಂಬಾ ಇಷ್ಟ. ಒಂದ್ ವರ್ಷದವರೆಗೂ ಕೂಡ ಆ ಟೇಸ್ಟ್ ಹಾಗೆ ಇರತ್ತೆ ಬಾಯಲ್ಲಿ. ಅಲ್ಲಿ ಹೊಲದ ಹತ್ರ ಯಾರು ಇರ್ಲಿಲ್ಲ. ಬಟ್ ಅಲ್ಲಿ ಓಡಾಡೋರ ಹತ್ರ ಕೇಳಿದೆ, ಒಂದ್ ನಾಲ್ಕು ತೆನೆ ಕಿತ್ಕೋಬೋದಾ ಅಂತ. ಕಿತ್ಕೊಳ್ಳಿ ಅಂತ ಹೇಳಿದ್ರು. ಕಿತ್ಕೊಂಡ್ ಬಂದೆ. ಸೊ ಒಲೆ ಇದ್ರೆ ಡೈರೆಕ್ಟ್ ಆಗಿ ಸುಟ್ಕೋಬಹುದು, ಬಟ್ ಬೆಂಗಳೂರಲ್ಲಿ ಎಲ್ಲಿಂದ ತಗೋಬರೋದು? ನಾನು ಸ್ಟವ್ ಮೇಲೆ ತವಾ ಇಟ್ಟು ಅದನ್ನ ಬಿಸಿ ಮಾಡ್ಕೊಂಡೆ. ಬಿಸಿ ಇದ್ದಾಗ್ಲೇನೆ ಕೈಯಲ್ಲಿ ಉಚ್ಕೊಂಡ್ಬಿಡ್ಬೇಕು. ಸೊ ರಾಗಿ ಕೆಳಗಡೆ ಬರುತ್ತೆ, ಅದ್ರಲ್ಲಿ ಒಟ್ಟು ಕೂಡ ಇರುತ್ತೆ, ಅದನ್ನು ತೆಗ್ ತೆಗ್ದ್ಬಿಡ್ಬೇಕು. ಹಾಗೆ ಎಳ್ಳನ್ನ ಹುರ್ಕೊಂಡೆ, ಎಳ್ಳು ಹುರ್ಕೊಂಡೆ, ತೆಂಗಿನಕಾಯಿ ತುರ್ಕೊಂಡೆ. ಒಂದು ಸ್ಪೂನ್ ಅಷ್ಟು ಎಳ್ಳು ಮತ್ತೆ ತೆಂಗಿನಕಾಯಿ ತುರಿ ಎಷ್ಟು ಬೇಕಾದ್ರೂ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಬೆಲ್ಲ ಅಥವಾ ನಿಮ್ಗೆ ಇಷ್ಟ ಆದ್ರೆ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ತಿಂತಾ ಇದ್ರೆ ವಾವ್. ಇದ್ರಲ್ಲಿ ಟಿಪ್ ಏನಂದ್ರೆ, ನೀವು ರಾಗಿ ತೆನೆನ ಡೈರೆಕ್ಟ್ ಸ್ಟವ್ ಮೇಲೆ ಸುಡ್ಬೇಡಿ, ಅದು ಒಳ್ಳೇದಲ್ಲ. ಹಾಗೆ ಸುಟ್ಟ ಮೇಲೆ ಒಂದ್ ಅರ್ಧ ಗಂಟೆ ಒಳಗಡೆ ನೀವೆಲ್ಲ ಮಿಕ್ಸ್ ಮಾಡಿ ತಿನ್ಬಿಡ್ಬೇಕು, ಅವಾಗ್ಲೇ ಟೇಸ್ಟ್. ಇಲ್ಲ ಅಂದ್ರೆ ರಾಗಿ ಗಟ್ಟಿ ಆಗ್ಬಿಡುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.